BJP ಮತ್ತು RSSನ ಸಂಘರ್ಷದ ಮೊದಲ ಸೂಚನೆ ಕಂಡು ಬಂದದ್ದು ಸಾವಿರದ ಒಂಬೈನೂರ ಎಪ್ ತೊಂಬತ್ತ ಎಂಟರಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯವರು ಪ್ರಧಾನಿಯಾದ ಸಮಯದಲ್ಲಿ. ಅವರು jaswant singh ಅವರನ್ನು ಹಣಕಾಸು ಸಚಿವರನ್ನಾಗಿ ಮಾಡಬೇಕೆನ್ನುವ ಉದ್ದೇಶ ಇಟ್ಕೊಂಡಿದ್ದರು. RSS ಅದನ್ನು ವಿರೋಧಿಸಿ yashwant sinha ಅವರ ಹೆಸರನ್ನು ಸೂಚಿಸಿತ್ತು. ಕೊನೆಗೆ ಅವರು ಅದನ್ನು ಒಪ್ಪಬೇಕಾಯಿತು. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಅತ್ಯಂತ ಬೀಭತ್ಸ ಮತ್ತು ಹೇಯಕರವಾದ ಘಟನೆಗಳೆಂದರೆ ಗೋದ್ರಾ ಹತ್ಯಾಕಾಂಡ ಮತ್ತು ನಂತರದ ಗುಜರಾತ್ ಗಲಭೆ. ಆ ಸಂದರ್ಭದಲ್ಲಿ RSS ಮಾತನಾಡಬೇಕಿತ್ತು. ಆಗಲೇ ಬುದ್ಧಿ ಹೇಳಿದರೆ, ಇಲ್ಲವೇ ತಪ್ಪಿಗೆ ಶಿಕ್ಷೆ ಕೊಟ್ಟಿದ್ದರೆ ಇಂದು ಅವರನ್ನು ಅಹಂಕಾರಿ, ಸರ್ವಾಧಿಕಾರಿ ಎಂದು ದೂಷಿಸುವ ಅಗತ್ಯ ಇರುತ್ತಿರಲಿಲ್ಲ. ಮೋದಿಯವರಿಗಿಂತ ಮೊದಲು ಅವರದ್ದೇ ಸಮಕಾಲೀನರಾದ RSS ಪ್ರಚಾರಕ sanjay joshi ಗುಜರಾತಿನ ಜವಾಬ್ದಾರಿ ಹೊತ್ತಿದ್ದರು. ಮೋದಿಯವರು ಮುಖ್ಯಮಂತ್ರಿ ಆದ ನಂತರ ಜೋಶಿ ಅವರ ಮೇಲೆ ಲೈಂಗಿಕ ಹಗರಣದ ಸಿಡಿ ಹೊರಗೆ ಬಂತು. ಅವರನ್ನು ಅವಮಾನಕಾರಿಯಾಗಿ ಹೊರದಬ್ಬಲಾಯಿತು. ಕೊನೆಗೆ ಆ ಸಿಡಿಯ ಫೇಕ್ ಎಂದು ತನಿಖೆಯಲ್ಲಿ ಗೊತ್ತಾಯಿತು. ಇದರ ಹಿಂದೆ ಇದ್ದ ರೂವಾರಿ ಯಾರೆಂದು ಗೊತ್ತಿದ್ದರೂ RSS ತನ್ನ ಬದ್ಧ ಒಬ್ಬ ಕಾರ್ಯಕರ್ತರ ಬೆಂಬಲಕ್ಕೆ ನಿಲ್ಲದೆ ಬಾಯಿ ಮುಚ್ಚಿಕೊಂಡಿತು. ಮೋದಿಯವರನ್ನು ಹಣಿಯಲು ಅವಕಾಶಕ್ಕಾಗಿ ಕಾಯುತ್ತಿದ್ದ RSSಗೆ ಚುನಾವಣಾ ಫಲಿತಾಂಶ ವರವಾಗಿ ಬಂದಿದೆ. ಇನ್ನು ನರೇಂದ್ರ ಮೋದಿಯವರ ಯುಗ ಮುಗಿದಿದೆ. ಇನ್ನು ನರೇಂದ್ರ ಮೋದಿಯವರಿಗೆ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರುವ ಸಾಮರ್ಥ್ಯ ಇಲ್ಲವೇ ವಯಸ್ಸು ಇರುವುದಿಲ್ಲ ಎನ್ನುವುದು RSS ನಾಯಕರಿಗೆ ಖಚಿತವಾಗಿ ಗೊತ್ತಾಗಿದೆ.